ಹಲೋ ಫ್ರೆಂಡ್ಸ್, ನಿಮ್ಮ ಪ್ರೀತಿಯ Meghana Channel ಗೆ ಸ್ವಾಗತ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂತ ಒಳ್ಳೆ ಮಾತಾಡೋಣ. ನಿಮ್ಗೆಲ್ಲರಿಗೂ ಇವತ್ತು ಫ್ರೆಂಡ್ಸ್ ಎಳ್ಳು ಬೆಲ್ಲ ಬೀರ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ತೋರಿಸೋ ಈ ಎಳ್ಳು ಬೆಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇದನ್ನು ನೀವು ಮನೇಲಿ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಇವಾಗ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ನೋಡಿ, ನಾನು ಒಂದು 3/4 ಕಪ್ ಆಗುವಷ್ಟು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಮತ್ತು ಈ ಜೀರಿಗೆ ಪೆಪರ್ಮೆಂಟ್ ಅಂತ ಏನು ಹೇಳ್ತೀವಿ, ಇದು 3/4 ಕಪ್ಪಿಗೆ ಒಂದು ಅರ್ಧ ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಸೇಮ್ ಕ್ವಾಂಟಿಟಿಯಲ್ಲಿ ಹುರ್ಗಡ್ಲೆನೂ 3/4 ಕಪ್ ತೊಗೊಂಡಿದ್ದೀನಿ. ಬೆಲ್ಲ 6 ಹೆಚ್ಚು ನೋಡಿ ಈ ಥರ ತೊಗೊಂಡಿದ್ದೀನಿ. ಈ ಥರ ತೊಗೊಂಡ್ರೆ ನಮಗೆ ಕಟ್ ಮಾಡೋಕ್ಕೆ ಈಸಿಯಾಗಿರುತ್ತೆ. ನಿಮ್ಗೆ ಇದು ಎಲ್ಲ ಗಂಗೆ ಅಂಗಡಿಗಳಲ್ಲೂ ಸಿಗುತ್ತೆ, ಮತ್ತು ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಮತ್ತು ನೈಲಾನ್ ಎಳ್ಳು ಅಂತ ಏನು ಹೇಳ್ತೀವಿ ಅದು ಅರ್ಧ ಕಪ್ ತೊಗೊಂಡಿದ್ದೀನಿ. ಈ ಜೀರಿಗೆ ಪೆಪರ್ಮೆಂಟ್ ಅರ್ಧ, ಮತ್ತು ಈ ಬಿಳಿ ಎಳ್ಳು ನೈಲಾನ್ ಎಳ್ಳು ಅಂತ ಏನು ಹೇಳ್ತೀವಿ ಇದು ಅರ್ಧ ಕಪ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಣ ಕೊಬ್ಬರಿ ಒಂದು ಅರ್ಧ ಬಟ್ಲಷ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಈಗ ಎಳ್ಳನ್ನು ಫ್ರೈ ಮಾಡ್ಕೋಬೇಕು. ಆದಷ್ಟು ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡಬೇಕು. ಚಿಟ ಚಿಟ ಅಂತ ಸೌಂಡ್ ಬರುತ್ತೆ ನಮಗೆ. ಸೊ ಅವಾಗ ಆಗಿದೆ ಅಂತ ಅರ್ಥ. ನೋಡಿ, ಇವಾಗ ಸೌಂಡ್ ಬರ್ತಾ ಇದೆ, ನಿಮ್ಗೆ ಕೇಳಿಸ್ತಾ ಇರ್ಬೋದು. ಮತ್ತೆ ಈ ಕಲರ್ ಬರಬೇಕು, ತೋರಿಸ್ತೀನಿ ರೀ. ನೋಡಿ, ಈ ಕಲರ್ ಬಂದರೆ ಸಾಕು, ಬ್ರೌನ್ ಕಲರು. ನೋಡಿ, ಇವಾಗ ಇದೇ ಪ್ಯಾನ್ಗೆ ಕಡಲೆಕಾಯಿ ಬೀಜನ ಹುರ್ಕೊತಾ ಇದ್ದೀನಿ. ಇದು ಅಷ್ಟೇ ಫ್ರೆಂಡ್ಸ್, ಸಿಮ್ಮಲ್ಲೇ ಇಟ್ಕೊಂಡು ನಮಗೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ನಾರ್ಮಲ್ ನಾವು ಚಟ್ನಿಗೆ ಮಾಡ್ಕೊತೀವಲ್ಲ ಆ ಥರ ಮಾಡ್ಕೋಬಾರ್ದು. ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ. ಫ್ರೆಂಡ್ಸ್, ಇದು ಕೈ ಬಿಡದಿರೋ ಥರನೇ ನಾವು ಫ್ರೈ ಮಾಡ್ತಾನೆ ಇರಬೇಕು. ಇಲ್ಲಾಂದ್ರೆ ಒಂದು ಕಡೆ ಮೇಲೆಲ್ಲ ಸೀದೋಗುತ್ತೆ, ಒಳಗಡೆ ಹಸಿಸೆ ಆಗೇ ಇರುತ್ತೆ. ಸೊ ಆದ್ರಿಂದ ನಾವು ಆದಷ್ಟು ಸಿಮ್ಮಲ್ಲೇ ಇಟ್ಕೊಂಡು ಕೈ ಬಿಡದೇ ಇರೋ ಥರ ಫ್ರೈ ಮಾಡ್ಕೊತಾನೆ ಇರಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ರೋಸ್ಟ್ ಆಗಬೇಕು. ನೀವು ನೋಡ್ತಾ ಇದ್ದೀರಲ್ಲ, ತುಂಬ ರೋಸ್ಟ್ ಮಾಡೋಕೆ ಹೋಗ್ಬಾರ್ದು, ಸೀದೋಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನ ಹೊಟ್ಟೆಲ್ಲ ತೆಗೆದಿಟ್ಕೋಬೇಕು. ಇದು ನಾನು ಕೊಬ್ಬರಿ ತುರಿಯೋ ತಟ್ಟೆಯಲ್ಲಿ ಹಾಕೊಂಡಿದ್ದೀನಿ. ಈ ಥರ ಹಾಕೊಂಡು ನಾವು ಇದು ಮಾಡೋದ್ರಿಂದ ಈಸಿಯಾಗಿ ನಮಗೆ ಹೊಟ್ಟೆಲ್ಲ ಕೆಳಗಡೆ ಬಂದ್ಬಿಡುತ್ತೆ. ನೋಡ್ತಾ ಇರ್ಬೋದು ನೀವು. ನಾನು ಇನ್ನೂ ತೋರಿಸ್ತೀನಿ. ಈ ಥರ ಮಾಡಿ ನೀಟಾಗಿ ಒಂದು ಚೂರು ಒಂದಕ್ಕೂ ಈ ಥರ ಹೊಟ್ಟಿಲ್ದಂಗೆ ಈ ಥರ ನೀಟಾಗಿ ತೆಗೆದಿಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ನೀಟಾಗಿ ಹೊಟ್ಟೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ನೀವು ನೋಡ್ತಾ ಇರ್ಬೋದು. ಸುಮ್ಮನೆ ಈ ಥರ ಇದು ಮಾಡಿದ್ರೆ ನಮಗೆ ಹೊಟ್ಟೆಲ್ಲ ಯಾವ ರೀತಿ ಕೆಳಗಡೆ ಬೀಳ್ತಾ ಇದೆ ಅಂತ ನೋಡಿ ನೋಡ್ತಾ ಇದ್ದೀರಲ್ಲ. ನೀಟಾಗಿ ಕ್ಲೀನಾಗಿ ಹೋಗುತ್ತೆ. ನಮಗೆ ಎಲ್ಲೂ ಒಂದು ಈ ಥರ ಇದ್ರೂ ಹೊಟ್ಟಿದ್ರು ತೆಗ್ದಾಕೋಬಿಡ್ಬೇಕು, ಒಂಚೂರು ಹೊಟ್ಟಿರಬಾರ್ದು.
ನೋಡಿ, ಈಗ ಕೊಬ್ಬರಿಯಲ್ಲಿ ನಮಗೆ ಎಣ್ಣೆ ಅಂಶ ಇರೋದ್ರಿಂದ, ಬೆಲ್ಲದಲ್ಲಿ ಅಂಟಿನ ಅಂಶ ಇರೋದ್ರಿಂದ ಎರಡಕ್ಕೂ ಸೇರಿ ನಮಗೆ ಮೆಲ್ಟ್ ಆಗೋಗ್ಬಿಡುತ್ತೆ, ಅಂತಂದ್ರೆ ಅಂಟಾಗೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಇದೇ ಕಾಯಿ ತುರಿ ಇದರಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ನೋಡಿ, ಈ ಥರ ಇದು ಮಾಡೋದ್ರಿಂದ ನಮಗೆ ಏನಾದರೂ ಪುಡಿ ಇದ್ದರೆ ಬೆಲ್ಲದಲ್ಲಿ ಎಲ್ಲ ಕೆಳಗಡೆ ಬರುತ್ತೆ. ನೋಡಿ, ಈ ರೀತಿಯಾಗಿ ಈ ಥರ ನಮಗೆ ಪೀಸಸ್ ಎಲ್ಲ ಮೇಲೆ ಉಳ್ಕೊಳ್ಳುತ್ತೆ. ನೋಡಿ, ನೀಟಾಗಿ ಈ ಥರ ಮಾಡೋದ್ರಿಂದ ನಮಗೆ ನೋಡ್ತಾ ಇರ್ಬೋದು ಯಾವ ರೀತಿ ಕೆಳಗಡೆ ಬೀಳ್ತಾ ಇದೆ ಅಂತ ಅಂದ್ಬಿಟ್ಟು. ಈ ರೀತಿ ಮಾಡಿಕೊಂಡ್ರೆ ಪುಡಿ ಬೆಲ್ಲ ಎಲ್ಲ ನಿಮಗೆ ಕೆಳಗಡೆ ತಟ್ಟೆ ಒಳಗಡೆ ಬೀಳುತ್ತೆ. ಇದು ನಿಮಗೆ ವೇಸ್ಟ್ ಏನಾಗಲ್ಲ, ಪೊಂಗಲ್ ಜೊತೆಗೆ ಹಾಕೋಬೋದು ಈ ಥರ. ನೋಡಿ, ಈಗ ಪುಡಿ ಎಲ್ಲ ತೆಗ್ದಾಕಿದ್ದೀನಿ, ನಮಗೆ ಇಷ್ಟು ಪುಡಿ ಬಂದಿದೆ. ನೋಡಿ, ಇವಾಗ ಕೊಬ್ಬರಿನ ಈ ಮೇಲ್ಗಡೆ ಏನಿದೆ ಇದನ್ನ ಸಿಪ್ಪೆ ಯಾವ ರೀತಿ ತೆಗೆಯೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದೇ ಕೊಬ್ಬರಿ ತುರಿಯೋದ್ರಲ್ಲಿ ನಾವೇನು ಮಾಡಬೇಕು ಅಂತಂದ್ರೆ, ಈ ಥರ ಬೆರಳು ಒಳಗಡೆ ಇಟ್ಕೊಂಡು ನಾವು ಈ ಥರ ತುರ್ಕೋಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನಾವು ಡೈರೆಕ್ಟಾಗಿ ಹಿಂಗೆ ಮಾಡಕ್ ಹೋದ್ರೆ ನಮಗೆ ಕೈ ತುರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಇದ್ರ ಒಳಗಡೆ ಈ ಥರ 3-4 ಫಿಂಗರ್ ಇಟ್ಕೊಂಡು ಈ ಥರ ನೋಡಿ ಈಸಿಯಾಗಿ ಆರಾಮಾಗಿ ಜಸ್ಟ್ ಹಿಂಗಂತಂದ್ರೆ ನಮಗೆ ಕೊಬ್ಬರಿ ಸಿಪ್ಪೆ ಏನಿದೆ ಅದೆಲ್ಲ ನೀಟಾಗಿ ಬಂದ್ಬಿಡುತ್ತೆ. ನೋಡಿ, ನೋಡ್ತಾ ಇದ್ದೀರಲ್ಲ ಯಾವ ರೀತಿ ತಕ್ಕೋಬೋದು ಅಂತ. ನೋಡಿ ಫ್ರೆಂಡ್ಸ್, ನೀಟಾಗಿ ಈ ಥರ ತುರಿದಿಟ್ಕೊಂಡಿದ್ದೀನಿ, ಮೇಲೆ ಒಂಚೂರು ಎಲ್ಲೂ ಸಿಪ್ಪೆ ಇಲ್ದಿರೋ ಥರ. ನೋಡಿ, ಇವಾಗ ಇದನ್ನು ನೀಟಾಗಿ ಪೀಸ್ಕೊಳ್ಳೋಕೆ ಮಾಡ್ಕೋಬೇಕು. ನೋಡಿ, ನೀಟಾಗಿ ಈ ಥರ ಉದ್ದುದ್ದಕ್ಕೆ ಈ ಥರ ಕಟ್ ಮಾಡಿಕೊಂಡ್ರೆ ನಮಗೆ ಪೀಸಸ್ಸು ಈಸಿಯಾಗಿ ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಈ ಥರ ಎಲ್ಲನೂ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡಿದ್ದೀನಿ. ಇವಾಗ ಈ ಥರ ಒಂದು ಬೌಲ್ ತೊಗೊಂಡು ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ಮೀಡಿಯಮ್ ಆಲ್ಮೋಸ್ಟ್ ಇವಾಗ ಎಳ್ಳು ಬೆಲ್ಲಕ್ಕೆಲ್ಲ ನೋಡಿ ಈ ಮೀಡಿಯಮ್ ಸೈಜಲ್ಲೇ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಇದೇ ರೀತಿ ನಾನು ಎಲ್ಲ ಕಟ್ ಮಾಡ್ಕೊತೀನಿ. ನೋಡಿ, ಇವಾಗ ನಿಮಗೆ ಈ ಕೈಯಲ್ಲಿ ಕಟ್ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ ಅಂತಂದರೆ ನೋಡಿ, ಎರಡೆರಡು ಈ ರೀತಿಯಾಗಿ ಇಟ್ಕೊಂಡು ಜೋಡಿಸ್ಕೊಂಡು ನಿಧಾನವಾಗಿ ನೋಡಿ ಈ ಥರನೂ ಕಟ್ ಮಾಡ್ಕೋಬೋದು. ನೋಡಿ, ಎರಡು ರೀತಿಯಾಗಿ ತೋರಿಸಿದ್ದೀನಿ. ಮತ್ತೆ ಇವಾಗ ಇದ್ರ ಸೆಂಟ್ರಲ್ಲಿ ಈ ಥರ ನೋಡಿ ಈ ಥರ ಸೀಳ್ಕೊಂಡು ಈ ಥರ ಕಟ್ ಮಾಡ್ಕೋಬೇಕು. ಅವಾಗ ಇನ್ನೂ ನಿಮ್ಗೆ ಈಸಿ ಅನಿಸುತ್ತೆ. ನಂಗೆ ಇದೇ ಥರ ಕಂಫರ್ಟಬಲ್ ಆಗಿದೆ, ನಿಮಗೆ ಯಾವ ಥರ ಕಂಫರ್ಟಬಲ್ ಅದೇ ರೀತಿಯಾಗಿ ಕಟ್ ಮಾಡ್ಕೋಬೋದು. ನೋಡಿ, ಈಸಿಯಾಗಿ ಬಂದ್ಬಿಡುತ್ತೆ ನಮಗೆ. ನೋಡಿ ಫ್ರೆಂಡ್ಸ್, ಇವಾಗ ಒಣಗಿದ ಕೊಬ್ಬರಿ ಎಲ್ಲ ನೀಟಾಗಿ ಈ ಥರ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಕಟ್ ಮಾಡಿರೋದಕ್ಕೇ ನಮಗೆ ಎಣ್ಣೆ ಇಷ್ಟು ಜಿಡ್ಡಾಗಿದೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಬಿಸಿಲಲ್ಲಿ ಇದನ್ನು ಒಂದು 5ರಿಂದ 10 ನಿಮಿಷವರೆಗೂ ಸ್ವಲ್ಪ ನಾವು ಈ ಥರ ಒಣಗಾಕೋದ್ರಿಂದ ನಮಗೆ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ ಮತ್ತು ಜಿಡ್ಡಿನ ಅಂಶ. ಫ್ರೆಂಡ್ಸ್, ಇವಾಗ ಈ ಬೆಲ್ಲನ ಯಾವ ಥರ ಪೀಸ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ಈ ಥರ ನೈಫ್ ಇಟ್ಕೊಂಡು ಈ ಥರ ನಾನು ಒಂದು ಕುಟಾಣಿ ಅಂತ ಹೇಳ್ತಾರಲ್ಲ, ಆ ಕುಟಾಣಿ ಇಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ನೋಡಿ ಅರ್ಧ ಭಾಗ ಮಾಡ್ಕೋಬೇಕು. ನೋಡಿ, ಇವಾಗ ಅರ್ಧ ಭಾಗ ಆಗಿದೆ. ಇವಾಗ ಇದೇ ಥರನೇ ನೀಟಾಗಿ ಈ ಥರ ಮಾಡ್ಕೋಬೇಕು ಪೀಸ್ ಪೀಸಾಗಿ.
ನೋಡಿ ಫ್ರೆಂಡ್ಸ್, ಈ ಥರ ಉದ್ದುದ್ದಕ್ಕೆ ಸೀಳಿಟ್ಕೊಬೇಕು. ನೋಡಿ, ಇವಾಗ ಸೀಳಿಟ್ಕೊಂಡಿರೋದನ್ನ ಈ ಥರ ಮೀಡಿಯಮ್ ಸೈಜಲ್ಲಿ ಈ ಥರ ಕಟ್ ಮಾಡ್ಕೋಬೇಕು ನೈಫ್ನಲ್ಲಿ. ನೋಡಿ, ಈ ರೀತಿಯಾಗಿ. ಫ್ರೆಂಡ್ಸ್, ನಿಮ್ಮ ಕೈಯಲ್ಲಿ ಏನಾದರೂ ಕಟ್ ಮಾಡೋಕೆ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ ಅನ್ನೋದಾದರೆ ನೋಡಿ ಈ ಥರ ಇಟ್ಕೊಂಡು ಈ ಥರ ಟೈಲ್ಸ್ ಮೇಲೆ, ಇಲ್ಲಾಂದರೆ ಮನೆ ಇದ್ದರೆ ಮನೆ ಮೇಲೆ ಈ ಥರ ನೀಟಾಗಿ ಪೀಸ್ ಮಾಡ್ಕೋಬೋದು. ನೋಡಿ, ನಾವು ವೆಜಿಟೇಬಲ್ ಯಾವ ರೀತಿ ಕಟ್ ಮಾಡ್ತೀವಿ ಅದೇ ರೀತಿ ಬರುತ್ತೆ. ಈ ಪುಡಿ ಎಲ್ಲ ನಾನು ನಿಮಗೆ ಯಾವ ರೀತಿ ತೆಗಿಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ನೀಟಾಗಿ ಉದ್ದುದ್ದಕ್ಕೆ ಬರುತ್ತೆ ನಮಗೆ ಪೀಸು. ನೋಡಿ ಫ್ರೆಂಡ್ಸ್, ಬೆಲ್ಲ ಕಟ್ ಮಾಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ಇದರಲ್ಲಿ ಪುಡಿ ಇದೆ. ಇವಾಗ ನಾವು ಒಣಗಿದ ಕೊಬ್ಬರಿಯಲ್ಲಿ ಫ್ಯಾಟಿನ ಅಂಶ ಇರೋದ್ರಿಂದ ಕೊಬ್ಬರಿಯಲ್ಲಿ ಏನು ಎಣ್ಣೆ ಅಂಶ ಇರುತ್ತೆ ಅದರಲ್ಲೇ ಉಳ್ಕೊಳ್ಳುತ್ತೆ. ನಾವು ಒಂದು 5 ರಿಂದ 10 ನಿಮಿಷ ಬಿಸಿಲಿಗೆ ಹಾಕಿದ್ರೆ ನಾವು ಒಂದು ಬೇಕಾದರೆ ಒಂದು ತಿಂಗಳವರೆಗೂ ಹಾಗೆ ಇಟ್ಕೊಂಡು ತಿನ್ಬೋದು. ನಮಗೆ ಈ ಬೆಲ್ಲ ಆಗಲಿ ಒಣಗಿದ ಕೊಬ್ಬರಿ ಆಗಲಿ ಎರಡೂ ನಮಗೆ ಅಂಟಿನ ಅಂಶ ಇರೋದಿಲ್ಲ. ನೋಡಿ ಫ್ರೆಂಡ್ಸ್, ನೀವು ಏನು ನೋಡ್ತಾ ಇದ್ದೀರಾ ಇಲ್ಲಿ ನಾನು ಒಣಕೊಬ್ಬರಿ ಹಾಗೂ ನಾನು ಬೆಲ್ಲನ ಎರಡೂ ಒಂದು 10 ನಿಮಿಷ ಆದರೂ ಈ ಥರ ಬಿಸಿಲಿಗೆ ಹಾಕ್ಕೊತೀನಿ. ಬಿಸಿಲಿಗೆ ಹಾಕ್ಕೊಂಡಿದ ನಂತರ ನಿಮಗೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್ ನೋಡಿ, ಈ ಥರ ಒಣಗಿಸೋದ್ರಿಂದ ನಮಗೆ ಯಾವ ಥರ ಬಿಡಿ ಬಿಡಿಯಾಗಿ ಬರುತ್ತೆ ಅಂತ ಕೈಗೆ ಅಂಟ್ಕೊಳ್ಳಲ್ಲ. ಸೊ ಅದಕ್ಕೋಸ್ಕರ ನೋಡಿ.
ನೋಡಿ ಫ್ರೆಂಡ್ಸ್, ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಎಳ್ಳು ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಸರ್ವ್ ಮಾಡ್ಕೊಳ್ಳೋದಕ್ಕೆ ಈ ಥರ ಒಂದು ಚಿಕ್ಕ ಮಡಕೆ ಅಂತ ಹೇಳ್ತಾರಲ್ಲ, ಪಾಟ್, ಇದು ಗಂಗೆ ಅಂಗಡಿಯಲ್ಲಿ ಸಿಗುತ್ತೆ. ನಾನು ಈ ಥರ ಡೆಕೋರೇಷನ್ ಮಾಡಿದ್ದೀನಿ. ಎಳ್ಳು ಬೆಲ್ಲ ಬೀರೋದಕ್ಕೆ ಈ ಥರ ಚಿಕ್ಕ ಚಿಕ್ಕದ್ರಲ್ಲಿ ಈ ಥರ ಕೊಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇದು ನಾನೇ ಮಾಡಿದ್ದು, ನೋಡ್ತಾ ಇದ್ರಲ್ಲ. ನೋಡಿ, ಇವಾಗ ಬೆಲ್ಲ ಹಾಕ್ತಾ ಇದ್ದೀನಿ. ಈಗ ಹುರ್ಗಡ್ಲೆ ಹಾಕ್ತಾ ಇದ್ದೀನಿ. ಈ ಜೀರಿಗೆ ಪೆಪ್ಪರ್ಮೆಂಟ್ ಅಂತ ಏನು ಹೇಳ್ತೀವಿ ಇದು ಸಹ ಕೂಡ ಹಾಕ್ತಾ ಇದ್ದೀನಿ. ನಂತರ ಕಡಲೆಕಾಯಿ ಬೀಜ, ಈಗ ಒಣಗಿದ ಕೊಬ್ಬರಿ ಹಾಕ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಈ ಥರ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಎಳ್ಳೆಲ್ಲ ಕೆಳಗಡೆ ಇರುತ್ತೆ, ಸೊ ಅದಕ್ಕೋಸ್ಕರ ಈ ಥರ ಎರಡು ಕೈಯಿಂದ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನೀಟಾಗೆಲ್ಲ ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ಫ್ರೆಂಡ್ಸ್, ಈ ಥರ ಮಾಡಿಕೊಂಡು ನೀವು ಏರ್ ಟೈಟ್ ಕಂಟೈನರ್ ಬಾಕ್ಸಲ್ಲಿ ಈ ಥರ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಇಡೋದ್ರಿಂದ ನಿಮಗೆ ಒಂದು ತಿಂಗಳವರೆಗೂ ನಮಗೆ ಫ್ರೆಶ್ ಆಗೇ ಇರುತ್ತೆ. ಇದನ್ನೆಲ್ಲ ನಾವು ಬಿಸಿಲಿಗೆ ಹಾಕಿದ್ದೀವಲ್ಲ, ಏನೂ ಆಗೋದಿಲ್ಲ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ. ನೋಡಿ, ನಾನು ಈ ಥರ ನಾನು ಮಾಡಿರೋಂಥ ಪಾಟಲ್ಲಿ ಈ ಥರ ಫಿಲ್ ಮಾಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ಬೇಕು ಅಂತಂದರೆ ನಿಮಗೆ ಕ್ಯಾಪ್ ಕೂಡ ಸಿಗುತ್ತೆ, ಅದ್ರಲ್ಲಿ ಕೂಡ ಇದು ಮಾಡ್ಕೋಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಯಾವ ರೀತಿ ರೆಡಿಯಾಗಿದೆ ಅಂತಂದ್ಬಿಟ್ಟು ಈಗ ಈ ಕುಂದನಲ್ಲಿ ಇವತ್ತು ನಾನು ಮಾಡಿರೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಈ ಪಾಟ್ ನಾನು ಮಾಡಿರೋದು ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಯಾರಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಟೇಕ್ ಕೇರ್.